ಎಲ್ರಿಗೂ ನಮಸ್ಕಾರ. ನಾನು ವಿಜಯಕುಮಾರ್ ದಾವಣಗೆರೆ. ಎಲ್ಲರೂ ಹೇಗಿದ್ದೀರಿ? ನಾನು ತುಂಬ ಚೆನ್ನಾಗಿದ್ದೀನಿ. ನನ್ನೆಲ್ಲ ಯೂಟ್ಯೂಬ್ ಚಾನಲ್ನ ಆಡಿಯನ್ಸ್, ವೀಕ್ಷಕರಿಗೂ ಮತ್ತು ಎಲ್ಲರಿಗೂ 2026ನೆಯ ಸಂವತ್ಸರದ, ನೂತನ ಸಂವತ್ಸರದ ಶುಭಾಶಯಗಳು. ಏನು ತುಂಬ ದಿನಗಳ ನಂತರ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ತಮಗೆಲ್ಲ ಗೊತ್ತೇ ಇದೆ, ಎಂದಿನಂತೆ ಸರಿಯಾದ ಕಂಟೆಂಟ್ ಇಲ್ಲ ಅಂದರೆ ನಾನು ವಿಡಿಯೋ ಮಾಡೋದಿಲ್ಲ. ಇವತ್ತು ಈ ಒಂದು ವಿಡಿಯೋನ ಮಾಡಬಾರ್ದು ಅಂದ್ಕೊಂಡೆ, ಮಾತನಾಡಬಾರ್ದು ಅಂದ್ಕೊಂಡೆ. ನನ್ನೆಲ್ಲ ಸಬ್ಸ್ಕ್ರೈಬರ್ಸ್, ನನ್ನ ವಿಡಿಯೋಗಳನ್ನು ನೋಡ್ತಿರ್ತಕ್ಕಂಥವ್ರು ಏನಪ್ಪ ಈ ಥರ ಮಾತಾಡ್ತಾ ಇದ್ದಾನೆ ಈತ ಅನ್ಕೊಂತೀರ ಅನ್ನೋ ಒಂದು ಅನ್ಯತಾ ಭಾವನೆಯಿಂದ ನಾನು ಮಾತಾಡಬಾರ್ದು ಅಂದ್ಕೊಂಡ್ರು ಮಾತಾಡಲೇಬೇಕಾದಂಥ ಒಂದು ಸನ್ನಿವೇಶ ಬಂತು. ಆತ್ಮೀಯರೇ, ನಮ್ಮ ದಾವಣಗೆರೆ ಭಾಗದಲ್ಲಿ, ನಮ್ಮ ದಾವಣಗೆರೆಯ ನಗರ ವ್ಯಾಪ್ತಿ, ನಗರದ ಕೇಂದ್ರ ಭಾಗದಿಂದ 5 ಕಿಲೋಮೀಟರ್, 6 ಕಿಲೋಮೀಟರ್, 10 ಕಿಲೋಮೀಟರ್ವರೆಗೂ 4ರಿಂದ 5 ಕೋಟಿ ರೂಪಾಯಿ ಒಂದು ಎಕರೆ ಬೆಲೆ ಬಾಳುತ್ತೆ. ಇಲ್ಲಿಂದ 15 ಕಿಲೋಮೀಟರ್ ನಮ್ಮ ಊರು ಬೂದಿಯಾಳ ಅಂತ ನಮ್ಮ ಗ್ರಾಮ, ಹರಿಹರ ತಾಲೂಕಿನ ಬೂದಿಯಾಳ ಗ್ರಾಮ. ಅಲ್ಲಿ ನನ್ನ ಜಮೀನನ್ನು ನಾನು 1.5 ಕೋಟಿ ಹೇಳ್ತಾ ಇದ್ದೀನಿ, ರಸ್ತೆ ಪಕ್ಕದಲ್ಲೇ ಇದೆ. ಏನು ಈತ ಇವತ್ತು ಜಮೀನುಗಳ ಬೆಲೆಯನ್ನು ತಿಳಿಸ್ತಾ ಇದ್ದಾನೆ ಅಂತ ನೀವು ಅಂದ್ಕೊಂಡಿದ್ದೀರಿ. ನಮ್ಮ ರೈತರು 4ರಿಂದ 5 ಎಕರೆ ಇದ್ದರೆ 10ರಿಂದ 15 ಲಕ್ಷ ರೂಪಾಯಿ ಕೊಟ್ಟುಕೊಂಡು ಟ್ರ್ಯಾಕ್ಟರ್ ತರ್ತಾರೆ. ಟ್ರ್ಯಾಲರ್, ಕೃಷಿ ಯಂತ್ರೋಪಕರಣಗಳನ್ನು ಸೇರಿದರೆ ಒಂದು 10ರಿಂದ 12 ಲಕ್ಷ ರೂಪಾಯಿ ಕೊಟ್ಟೊಂದು ಟ್ರ್ಯಾಕ್ಟರ್ ತರ್ತಾರೆ. ಅದರಲ್ಲಿ ಸ್ವಲ್ಪ ಹಣಕಾಸಿನ ವ್ಯವಹಾರ ಚೆನ್ನಾಗಿದ್ದರೆ ಒಂದು ಪುಟ್ಟ ಕಾರನ್ನು ತರ್ತಾರೆ. ಒಂದು 30ರಿಂದ 40 ಲಕ್ಷ ರೂಪಾಯಿ ಕೊಟ್ಟು ಈ ಹಳ್ಳಿನಲ್ಲೂ ಕೂಡ ಸುಸಜ್ಜಿತವಾದ ವ್ಯವಸ್ಥಿತವಾದ ಮನೆಗಳನ್ನು ಕಟ್ತಾ ಇರ್ತಾರೆ. ಈ ವಿಚಾರವನ್ನು ನಾನು ನಿಮಗೆಲ್ಲರಿಗೂ ಹೇಳಲೇಬೇಕು, ಹೇಳಬೇಕಾದಂಥ ಅನಿವಾರ್ಯತೆ. ಇದು ಒಂದು ಭಾಗವಾದರೆ, ಬಿಗ್ ಬಾಸ್ ಸೀಸನ್ 12 ಇನ್ನೇನು ಕೆಲವೇ ದಿನಗಳಲ್ಲಿ ಫಿನಾಲೆ ಬರಲಿದೆ. ಫಿನಾಲೆ ಬರಲಿದೆ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಎನ್ನುವ ಲೆಕ್ಕಾಚಾರ ಒಳ ಒಳಗೆ ಶುರುವಾಗಿದೆ. ಒಂದು ವರ್ಗ ಗಿಲ್ಲಿಯವರು ಗೆಲ್ತಾರೆ ಅನ್ನೋ ಒಂದು ಮಾತಿದೆ. ಈ ಬಿಗ್ ಬಾಸ್ ಸೀಸನ್ 12ರಲ್ಲಿ ಎಂದಿನಂತೆ ಎಲಿಮಿನೇಷನ್ ಪ್ರಕ್ರಿಯೆ ನಡೀತಾ ಇದ್ರ ಪ್ರಕಾರ ಮಾಳು ನಿಪನಾಳ್ ಹೊರಗಡೆ ಬಂದರು, ತದನಂತರ ಸುಮಾರು ಜನ ಹೊರಗಡೆ ಬಂದರು. ಕೆಲವೊಂದು ಹೆಸರುಗಳು, ಕರಿಬಸಪ್ಪ, ನಮ್ಮ ಬೆಣ್ಣೆನಗರಿ ಕರಿಬಸಪ್ಪನವ್ರು ಹೊರಗೆ ಬಂದರು. ಅದೆಲ್ಲವಕ್ಕಿಂತ ಒಂದು ಮಾಸ್ಟರ್ ಪೀಸ್, ದಯಮಾಡಿ ಒಂದು ಡೈಲಾಗ್ ಹೇಳ್ತೀನಿ ನಾನು, ನೀವು ಅನ್ಯತಾ ಭಾವಿಸ್ಬೇಡ್ರಿ. ಪುಂಗು ಅಂದರೆ ಬೇಡ, ಯಾಕಂದ್ರೆ ಇದು ಓವರ್ ಅನ್ನಿಸ್ತು. ಪುಂಗ್ತಾನೆ ಪುಂಗ್ತಾನೆ ಅಂದರೆ ಓವರಾಗಿ ಹೇಳ್ತಾನೆ. ಸನ್ಮಾನ್ಯ ಶ್ರೀ ವರ್ಲ್ಡ್ ಬಿಗ್ಗೆಸ್ಟ್ ಸುಳ್ಳು ಹೇಳ್ತಕ್ಕಂಥ ವ್ಯಕ್ತಿ ಡಾಗ್ ಸತೀಶ್. ಮುಖ್ಯವಾಗಿ ಮಾತನಾಡ್ತಾ ಇರ್ತಕ್ಕಂಥ ವಿಚಾರ ಈ ತುಕ್ರಾಲಿ ಡಾಗ್ ಸತೀಶ್ ವಿಚಾರ. ಇವನು ಹೇಳ್ತಾನೆ, ನನ್ನ ಹತ್ರ 100 ಕೋಟಿ ರೂಪಾಯಿ ನಾಯಿ ಇದೆ ಅಂತ ಹೇಳಿ. ರೀ ಸ್ವಾಮಿ, 1.5-2 ಕೋಟಿ ರೂಪಾಯಿ, 3 ಕೋಟಿ ರೂಪಾಯಿ ಬೆಳ್ಕಂತಿನ ಭೂಮಿ ಇದೆ. ನೀನು ಒಂದು ನಾಯಿ ಬೆಲೆ 100 ಕೋಟಿ ಅಂದರೆ ನಂಬಲಿಕ್ಕೆ ಯಾರೂ ಮೂರ್ಖರಿಲ್ಲ ಇಲ್ಲಿ. ನಾನು ಹಾಕೊಂಡಿರೋ ಶರ್ಟು 5ರಿಂದ 6 ಲಕ್ಷ, ನನ್ನ ಬರ್ತಡೇ ಕೇಕ್ 7 ಲಕ್ಷ, ನಾನು ಹಾಕೊಂಡಿರೋ ಕಾಜ 1 ಲಕ್ಷ ಅಂತ ಜನಗಳಿಗೆ ಹೇಳ್ತಾನೆ ಹೋಗ್ತೀಯ. ಈ ನಮ್ಮ ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ ನನ್ನ ಸಹೋದ್ಯೋಗಿ ಮಿತ್ರರೇ ನೀವಿದ್ದೀರಿ, ಹೋಗಿ ಅಂತ ಪ್ರಪಂಚದಲ್ಲಿ ವಿಶ್ವವಿಖ್ಯಾತ ಸುಳ್ಳು ಹೇಳ್ತಕ್ಕಂಥವನ ಹತ್ರ ಹೋಗಿ ಮೈಕ್ ಹಿಡಿತೀರಿ. ಹೇಳ್ತಾನೆ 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 ಅಂದರೆ ಯಾವ ಇತಿಲ್ಲ ಮಿತಿ ಇಲ್ಲ ಸ್ವಾಮಿ. 100 ಕೋಟಿ ನಾಯಿ ತಂದೆ ಅಂತಾನೆ, 10 ಲಕ್ಷ ರೂಪಾಯಿ ಚೈನ್ ತಂದೆ ಅಂತಾನೆ ಕಟ್ಲಿಕ್ಕೆ ಅದನ್ನ. ವರ್ಲ್ಡಲ್ಲೇ ನನ್ನ ಮಗನ್ನ ಎರಡನೇ ಹೀರೋ ಮಾಡ್ತೀನಿ ಅಂತ ಹೇಳ್ತಾನೆ ಸ್ವಾಮಿ. ಹಂಗಾದ್ರೆ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನರವ್ರು ಎಲ್ಲಿ ಹೋಗ್ಬೇಕು? ಶಂಕರ್ ನಾಗ್ರವ್ರು ಎಲ್ಲಿ ಹೋಗ್ಬೇಕು? ಶಂಕರ್ ನಾಗ್ ಸರ್ ಅವರು ಲೆಜೆಂಡ್, ಆಟೋ ಶಂಕರ್, ಮೆಟ್ರೋ ಅವತ್ತಿನ ಕಾಲದಲ್ಲೇ ನಿರ್ಮಾಣ ಆಗಬೇಕು ನಮ್ಮ ಬೆಂಗಳೂರಿಗೆ ಅಂತ ಕನಸು ಕಂಡಂಥ ಅದ್ಭುತವಾದ ಹೀರೋ ವ್ಯಕ್ತಿ ಎಲ್ಲೋಗ್ಬೇಕು? ಪದ್ಮವಿಭೂಷಣ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರೆಲ್ಲೋಗ್ಬೇಕು? ಇತ್ತೀಚೆಗೆ ನಮ್ಮನ್ನು ಬಿಟ್ಟು ಹೋಗಲಿದಂಥ ನಮ್ಮೆಲ್ಲರ ನೆಚ್ಚಿನ ಅಪ್ಪು ಸರ್ ಎಲ್ಲಿ ಹೋಗ್ಬೇಕು? ಅವರೆಲ್ಲ 40-50 ವರ್ಷಗಳ ಸ್ಟ್ರಗಲ್, ಹೋರಾಟದ ಫಲವಾಗಿ ಇವತ್ತವರ ಹೆಸರು ಕರ್ನಾಟಕದ ಮನೆ ಮನೆಗಳಲ್ಲಿ ನೆಲೆಸಿದೆ. ಅಂಥವರಲ್ಲಿ ಎಲ್ಲೋಗ್ಬೇಕು? ನಿನ್ನೆ ಮಧ್ಯಾಹ್ನ ಹುಟ್ಟಿರೋ ಕೂಸು ನಿನ್ನ ಮಗ ವರ್ಲ್ಡ್ಗೆ ಎರಡನೇ ಹೀರೋ ಆಗ್ತಾನೆ ಅಂತ ಹೇಳ್ತೀಯ. ಡಾಗ್ ಸತೀಶ್ ಅವರೇ, ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಕೆಲವು ಸರಿ ಟೀಕೆ ಮಾಡ್ತೀನಿ, ಕೆಲವರನ್ನ ಪ್ರಶ್ನಿಸ್ತೀನಿ. ಆದರೆ ನಿನ್ನ ಮನಸ್ಸಾರೆ ಬಾಯಿ ತುಂಬ ಕ್ಯಾಕರಿಸಿ ಉಳ್ಬೇಕು ಅಂತ ನನಗನ್ನಿಸ್ತಾ ಇದೆ. ಆದರೆ ನನ್ನ ಸಬ್ಸ್ಕ್ರೈಬರ್ಸ್ಗೆ ನಾನು ಏನು ಸಂದೇಶ ಕೊಟ್ಟಂಗೆ ಆಗ್ತದೆ? ಇಷ್ಟು ದಿನ ಆಚಾರ ವಿಚಾರಗಳನ್ನು ಮಾಡಿರ್ತಕ್ಕಂಥ ವ್ಯಕ್ತಿ ಇವತ್ತು ಇವನ ಬಾಯಿನಲ್ಲಿ ಈ ಥರ ವರ್ಡ್ ಸೆಂಟೆನ್ಸ್ ಬಂತಂತಂದು ಹೇಳಿ ಒಂದು ತಪ್ಪು ಸಂದೇಶ ಹೋಗಬಾರ್ದು ಅಂತ ಹೇಳಿ ನಾನು ಸುಧಾರಿಸ್ಕೊಂಡು ಹೋಗ್ತಾ ಇದ್ದೀನಿ. ಡಾಕ್ಟರ್ ಸತೀಶ್ ಅವರೇ, ಆದಷ್ಟು ಸುಳ್ಳು ಹೇಳೋದನ್ನು ಕಡಿಮೆ ಮಾಡಿ. ಜನ ಹುಚ್ಚರಲ್ಲ.
ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನಿನ್ನ ಫೋಟೋ ಅಥವಾ ವಿಡಿಯೋ ಬಂದರೆ ಜಸ್ಟ್ ಸ್ಕ್ರೋಲ್ ಮಾಡ್ತಾರೆ, ಇಲ್ಲ ಕೆಟ್ಟದ ಕಮೆಂಟ್ ಹಾಕ್ತಾರೆ. ಮಾನ ಮರ್ಯಾದೆ ಇದ್ದರೆ ನಿನಗೆ ಸ್ವಲ್ಪ ಕಮೆಂಟ್ಸ್ಗಳು ನೋಡ್ಕಂತಪ್ಪ, ಪುಂಗೋದನ ಬಿಡು, ಏನಾದರೂ ಸಾಧನೆ ಮಾಡು. 100 ಕೋಟಿ ನಾಯಿ ಥರ ಬದಲು ಸ್ವಾಮಿ, ಇವತ್ತು ಲಕ್ಷಾಂತರ ಜನ ಬಡವರಿಗೆ ಮನೆ ಇಲ್ಲ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಶಾಲಾ ಫೀಸ್ ಕಟ್ಟಲಿಕ್ಕಾಗದೆ ಎಜುಕೇಷನ್ನ ನಿಲ್ಲಿಸಿ ಅವರ ಒಂದು ಜೀವನ ಭಾಳ ಕಷ್ಟದಲ್ಲಿದೆ ಅಂತ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡು, ಮನೆ ಕಟ್ಟಿಸಿಕೊಡು. ಇಲ್ಲ ಒಂದು ಬಾ, ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಅನೇಕ ಹಿಂದುಳಿದ ಹಳ್ಳಿಗಳಿವೆ, ಆ ಹಳ್ಳಿನಲ್ಲಿ 100 ಜನಕ್ಕೆ ಮನೆ ಕಟ್ಟಿಸ್ಕೊಡು. ಡಾಗ್ ಸತೀಶ್ ಅವರೇ, ನಿಂದು ನಿನ್ನ ನಾಯಿದು ಸ್ಟ್ಯಾಚ್ಯೂ ಮಾಡಿ ಪೂಜೆ ಮಾಡ್ತಾರೆ. ಅದು ಬಿಟ್ಕೊಂಡು ಈ ರೀತಿಯಾಗಿ ಬಾಯಿ ಬಂದಂಗೆ ಸುಳ್ಳು ಹೇಳ್ದಾನ ಬಿಡು. ಜನ ಆಲ್ರೆಡಿ ನಿನಗೆ ಏನೇನು ಕಾಮೆಂಟಲ್ಲಿ ಹೇಳ್ಬೇಕು ಹೇಳಿದರೆ, ನಿನಗೇನಾದರೂ ಸ್ವಲ್ಪ ಇದ್ದರೆ ಮರ್ಯಾದೆ ಬಿಟ್ಟು ಒಳ್ಳೆ ಕೆಲಸಗಳಿಗೆ ಒಳ್ಳೆಯ ಒಂದು ಭಾವನೆಗೆ ಇಟ್ಕೊಂಡು ಜೀವನ ಮಾಡು. ನಮ್ಮ ಕರ್ನಾಟಕ ಜನ ಒತ್ತು ಮೆರೆಸ್ತಾರೆ, ಇಲ್ಲ ಅಂದರೆ ಎತ್ತಿ ಆಗ್ತಕ್ಕಂಥ ಜನ ಇದ್ದಾರೆ. ಶಾಂತಿ ಪ್ರಿಯರು ನಮ್ಮ ಕರ್ನಾಟಕ ಜನ. ಕೆಲವೊಂದು ಟೈಮ್ ಏನೇ ಅನ್ಯಾಯ ಏನೇ ಅನ್ಯಾಯ ಆದರೂ ಸುಧಾರಿಸ್ಕೊಂತಾರೆ. ನಿಮ್ಮನ್ನು ಹೆಂಗೆ ಸೈಡ್ಗೆ ಇಡ್ತಾರೆ ಅಂದರೆ, ಒಗ್ಗರಣೆಯಲ್ಲಿ ಇರ್ತಕ್ಕಂಥ ಕರ್ಬೇವು ಥರ ನಿನ್ನ ಸೈಡ್ಗೆ ಇಟ್ಟುಬಿಟ್ಟಿದ್ದಾರೆ. ನೀನು ತಿಳ್ಕೊಂಡಿರ್ಬೋದು. ಒಂದು ಸಲ ನಿನ್ನೆ ಇವತ್ತು ಬೆಳಗ್ಗೆ ವಿಡಿಯೋ ನೋಡಿದೆ, ನನ್ನ 2 ಕಾರ್ಯಕ್ರಮಗಳಿಗೆ ಕರೆದಿದ್ರು, 5 ಲಕ್ಷ ರೂಪಾಯಿ ಸಂಭಾವನೆ ಕೊಡ್ತೀವಿ ಅಂದರು, ನಾನು ಹೋಗಿಲ್ಲ ಅಂತೇಳಿ. ಯಾರು ಸ್ವಾಮಿ ಸೆಲೆಬ್ರಿಟಿಗಳು ಅವರ ಸಂಭಾವನೆಯನ್ನು ರಿವೀಲ್ ಮಾಡ್ತಾರೆ, ಅವರನ್ನು ಕರೆಸ್ತಕ್ಕಂಥ ಆಯೋಜಕರಿಗೆ, ಆ ಕಾರ್ಯಕ್ರಮದ ನಿರ್ವಹಣೆ ಮಾಡ್ತಕ್ಕಂಥವರಿಗೆ ಅವರ ಸಂಭಾವನೆ ಎಷ್ಟಂತ ಇರುತ್ತೆ. ಇನ್ನು ಕೆಲವರು ದುಡ್ಡೇ ತಗೊಳ್ಳಲ್ಲ. ಅಪ್ಪು ಸರ್ ಎಷ್ಟು ದುಡ್ಡನ್ನು ಇಸ್ಕೊಂಡು ದಾನ ಮಾಡಿದ್ರು, ಇನ್ನು ಕೆಲವು ಕಡೆಗೆ ಸಂಭಾವನೆ ತಗೊಳ್ಳೇ ಇಲ್ಲ. ಆ ಮಾರಾಯ ಅಷ್ಟು ಅದ್ಭುತವಾದ ಸಾರ್ಥಕವಾದ ಬದುಕನ್ನು ಕಳೆದು ನಮ್ಮಿಂದ, ಈ ನಾಡಿನಿಂದ, ಈ ಒಂದು ದೇಶದಿಂದ, ಈ ಪ್ರಪಂಚದಿಂದ ನಿರ್ಗಮಿಸಿ ಹೋದರೂ ಕೂಡ ಈಗಲೂ ಅಪ್ಪು ಯಾವತ್ತು ಅಜರಾಮರಾಗಿದ್ದಾರೆ. ಎಲ್ರಿಗೂ ಮತ್ತೊಮ್ಮೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಡಾಗ್ ಸತೀಶ್ ಅವರೇ, ನಿಮಗೂ ಕೂಡ ಶುಭಾಶಯ. 2026ರಿಂದ ಸುಳ್ಳು ಹೇಳೋದು ನಿಮ್ಮ ಕೈಲಿ ಬಿಡೋಕ್ಕಾಗಲ್ಲ, ಕಡಿಮೆ ಮಾಡಿ. ಧನ್ಯವಾದಗಳು.